ಬಾಳೆಕುಮೇರಿಯಲ್ಲಿ ನಡೆದಿರುವಂತಹ ಒಂದು ಪ್ರಾಕೃತಿಕ ದುರಂತ ಅಥವಾ ಗುಡ್ಡ ಕುಸಿತದ ಒಂದಷ್ಟು ದೃಶ್ಯಗಳನ್ನು ನಿಮಗೆ ನಾವು ತೋರಿಸ್ತಾ ಇದ್ದೇವೆ.
ನಾವು ಬಂದು ಇದಕ್ಕೆ ನೋಡುವಾಗ ಇಡೀ ಗುಡ್ಡ ಜಾರ್ತಾ ಬರ್ತಾ ಉಂಟು. ಆಚೆ ನೋಡಿಕೊಂಡು ಬರುವಾಗ ನೋಡ್ತಾ ಇದ್ದಾಗೆ ಇಡೀ ಗುಡ್ಡವೇ ಜಾರಿಕೊಂಡು ಇಡೀ ಅಡಿಕೆ ಮರ ಎಲ್ಲ ಜಾರಿಕೊಂಡು ಬರ್ತಾ ಉಂಟು. ಅದು ನಾವೇ ಎಂತ ಮಾಡೋದು ಎಂತ ಮಾಡೋದು ಅಂತೇಳಿ ನಾವು ಮೂರು ಜನ ಬೊಬ್ಬೆ ಹಾಕಿದ್ದು. ಒಂದೇ ಇಬ್ಬರು ಎಲ್ಲ ಯುವಕರು ಆಚೆ ಮೇಲೆ ಹೋದರು. ಮೇಲೆ ಹೋಗುವ ಅಲ್ಲಿ ಎಲ್ಲ ಬಿರುಕು ಬಿಡ್ತಾ ಉಂಟು, ಅಲ್ಲಿ ಭಾರಿ ಅಪಾಯ ಉಂಟು. ಈಗ ಮನೆ ಈಚೆ ಗುಡ್ಡ ಜಾರು ಅಂತ ಉಂಟು. ಆ ಒಂದು ವೇಳೆ ಜಾರಿದರೆ ಮನೆ ಹೋಗುವ ಸಮೇತ ಇದು ನಾವು ಮನೆ ಖಾಲಿ ಮಾಡುವ ಅಂತ ಹೇಳಿದರು ಎಲ್ಲ ಸೇರಿ. ಸಡನ್ ರಿವರ್ಸ್ ತೆಗೆದು ಸೀದಾ ತೋಟಕ್ಕೆ ಅಲ್ಲಿ ಕೊಂಡೋಗಿದ್ದಾನೆ. ಇಲ್ಲದ್ರೆ ಕಾರು ಕೂಡ ಇಲ್ಲಿ ಅಡಿಯೋ ಬೀಳೋ ಅಂತ ಇತ್ತು, ಮಣ್ಣು ಅಡಿಯೋ ಬೀಳೋ ಇತ್ತು. ಅದು ಹೊರಗೆ ಕೆಲಸ ಹೋಗುದು. ಆದರೂ ಬಂದು ಬೆಳಿಗ್ಗೆ ಒಂದು ಐದು ಐದುವರೆಗೆ ಎದ್ದು ಕೃಷಿ ಮಾಡ್ತಿದ್ದೇನೆ ನಾನು. ಅದನ್ನು ನೋಡಿ ಆ ಫಸಲು ನೋಡಿ ಈಗಲೂ ಕಣ್ಣೀರು ನಂಗೆ ಬರ್ತಾ ಉಂಟು ಸರ್. ಏನೋ ದೇವರದಿಂದ ಈ ಮನೆ ಉಳಿದಿದೆ ಅಷ್ಟೇ. ಆದರೆ ಇಲ್ಲಿ ಕೂತಲ್ಲ ಇದಿಲ್ಲ ನಮಗೆ, ಇನ್ನು ಚಾನ್ಸೇ ಇಲ್ಲ ಕೂತೊಳ್ಳೋದು. ಅದೇ ಯಾ ರಾತ್ರಿ ಎಷ್ಟೊತ್ತು ಏನಾದೀತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಮನೆಗಳಲ್ಲಿ ಜಾಗ ಇಲ್ಲ.
ಈಗ ಎಲ್ಲೆಲ್ಲೂ ಕೂಡ ಗುಡ್ಡ ಕುಸಿತ, ಭೀಕರ ಪ್ರಾಕೃತಿಕ ದುರಂತದ ಸುದ್ದಿಗಳನ್ನೇ ನಾವು ಕೇಳ್ತಾ ಇದ್ದೇವೆ. ಇಂತಹದ್ದೇ ಒಂದು ಪ್ರಾಕೃತಿಕ ದುರಂತ ನಮ್ಮ ಭಾಗದಲ್ಲೂ ಕೂಡ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುಣಚ ಗ್ರಾಮದ ಬಾಳೆಕುಮೇರಿಯಲ್ಲಿ ನಡೆದಿರುವಂತಹ ಒಂದು ಪ್ರಾಕೃತಿಕ ದುರಂತ ಅಥವಾ ಗುಡ್ಡ ಕುಸಿತದ ಒಂದಷ್ಟು ದೃಶ್ಯಗಳನ್ನು ನಿಮಗೆ ನಾವು ತೋರಿಸ್ತಾ ಇದ್ದೇವೆ. ಇದು ಈಗಾಗಲೇ ನಾನು ಹೇಳಿದ ಹಾಗೆ ಬಾಳೆಕುಮೇರಿ ಎನ್ನುವಂತಹ ಒಂದು ಪ್ರದೇಶ ಇಲ್ಲಿನ ತೀರ್ಥಾನಂದ ಗೌಡ ಎನ್ನುವಂಥವರಿಗೆ ಸೇರಿದಂತಹ ಜಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಆಗಿದೆ. ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಇಲ್ಲಿ ಬೃಹತ್ ಗಾತ್ರದ ಒಂದು ಮಣ್ಣಿನ ರಾಶಿ ಗುಡ್ಡದ ಕುಸು ಗುಡ್ಡ ಕುಸಿತದ ಮೂಲಕ ಬಂದು ಇಲ್ಲಿ ಉಂಟಾಗಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಪಕ್ಕದಲ್ಲೇ ಇದ್ದೇ ಇವರ ಮನೆ ನಿವಾಸ ಕೂಡ ಇದೆ ಅನ್ನುವಂಥದ್ದು. ಇವರ ಅಂಗಳಕ್ಕೆ ಭಾರಿ ಪ್ರಮಾಣದಲ್ಲಿ ಈಗ ಗುಡ್ಡ ಕುಸಿದು ಬಿದ್ದಿದೆ. ನಿನ್ನೆ ಮಧ್ಯಾಹ್ನದ ವೇಳೆಗೆ ನಡೆದಿರುವಂತಹ ಘಟನೆ ಈ ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಇವರ ಒಂದು ಕಾರಿನ ಶೆಡ್. ಈ ಕಾರಿನ ಶೆಡ್ನಲ್ಲಿ ಇವರ ಕಾರು ಕೂಡ ಇತ್ತು. ಅಂದ್ರೆ ಇದು ಸಂಪೂರ್ಣವಾಗಿ ಮನೆಯ ಅಂಗಳ ಅಂತ ನಾವು ಏನು ಹೇಳ್ತೇವೆ ಆ ಪ್ರದೇಶ ಆಗಿತ್ತು. ಈಗ ನೀವು ಅಲ್ಲಿ ನೋಡ್ತಾ ಇರುವಂತಹ ಜಾಗ ಏನಿದೆ ಅದರ ಮೇಲ್ಭಾಗದಲ್ಲಿ ಇವರ ತೋಟ ಇತ್ತು. ಆದರೆ ಈಗ ಇಲ್ಲಿನ ಪರಿಸ್ಥಿತಿ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಸಂಪೂರ್ಣವಾಗಿ ಮಣ್ಣು ಕುಸಿತಗೊಂಡು ಅಂಗಳದಲ್ಲಿ ರಾಶಿ ಬಿದ್ದಿದೆ ಅನ್ನುವಂಥದ್ದು. ಈಗ ನೀವು ಮುಂಭಾಗದಲ್ಲಿ ಎದುರಲ್ಲಿ ಕಾಣ್ತಾ ಇದ್ದೀರಿ, ಇಲ್ಲಿ ರಸ್ತೆ ಇತ್ತು, ಈ ಮೂಲಕ ಕಾರು ಹೋಗ್ತಾ ಇತ್ತು ಅಥವಾ ವಾಹನಗಳು ಓಡಾಟವನ್ನ ಮಾಡ್ತಾ ಇದ್ವು. ಆದರೆ ಅದ್ಯಾವುದರ ಕುರುಹು ಕೂಡ ಇಲ್ಲ. ಈಗ ಸಂಪೂರ್ಣವಾಗಿ ಗುಡ್ಡ ಕುಸಿದು ಇಲ್ಲಿ ಮಣ್ಣಿನ ರಾಶಿ ಇದೆ ಅನ್ನುವಂಥದ್ದು. ಇಲ್ಲಿಂದ ಮೇಲ್ಭಾಗವನ್ನ ಗಮನಿಸಿದ್ರೆ ನಿಮಗೆ ಸರಿಸುಮಾರು ಐನೂರು ಮೀಟರ್ಗೂ ಅಧಿಕ ಒಂದು ಪ್ರದೇಶದಲ್ಲಿ ಗುಡ್ಡ ಕುಸಿತ ಆಗಿದೆ. ಮೇಲ್ಭಾಗದಲ್ಲಿ ಗುಡ್ಡ ಬಿರುಕು ಬಿಟ್ಟಿದೆ. ಇದು ಇಲ್ಲಿಗೆ ನಿಲ್ಲುವಂಥದ್ದಲ್ಲ. ಇನ್ನೊಂದಷ್ಟು ಮಳೆಯ ಪ್ರಮಾಣ ಜಾಸ್ತಿ ಸುರಿದ್ರೆ ಅಥವಾ ಒಸರು ನೀರಿನ ಒಂದು ಹರಿಯುವಿಕೆ ಜಾಸ್ತಿ ಆದ್ರೆ ಖಂಡಿತವಾಗ್ಲೂ ಇನ್ನೊಂದಷ್ಟು ಗುಡ್ಡ ಕುಸಿತ ಆಗಿ ಮಣ್ಣು ಇನ್ನಷ್ಟು ಸುರಿಯುವಂತಹ ಅಪಾಯ ಇದೆ. ಈ ಭಾಗದಿಂದ ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೃಷ್ಟವಶಾತ್ ಇಲ್ಲಿ ಮನೆಗೆ ಯಾವುದೇ ರೀತಿ ಹಾನಿಯಾಗಿಲ್ಲ, ಮನೆಯವರು ಅಪಾಯದಿಂದ ಪಾರಾಗಿದ್ದಾರೆ. ಘಟನೆ ನಡೆಯುವಂತ ಸಂದರ್ಭದಲ್ಲಿ ಮನೆ ಮಂದಿ ಇಲ್ಲೇ ಇದ್ರು ಅನ್ನುವಂಥ ಒಂದು ವಿಚಾರವನ್ನು ಕೂಡ ಅವರು ಹೇಳಿರುವಂಥದ್ದು. ಹಾಗಾಗಿ ಹೆಚ್ಚಿನ ಅಪಾಯ ಸಂಭವಿಸಿಲ್ಲ. ಆದರೆ ಮುಂದಕ್ಕೆ ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಇವರನ್ನ ಕಾಡ್ತಾ ಇದೆ. ಬೇರೆ ಜಾಗ ಇಲ್ಲ, ಆ ಖಂಡಿತವಾಗ್ಲೂ ಈ ಒಂದು ಮನೆಯಲ್ಲಿ ವಾಸ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಮುಂದಕ್ಕೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕ್ಷಣದಲ್ಲಿ ಇನ್ನೊಂದಷ್ಟು ಗುಡ್ಡ ಕುಸಿತ ಆಗಬಹುದು, ಮಣ್ಣು ಕೆಳಗಡೆ ಬರ್ಬೋದು ಎನ್ನುವಂತಹ ಒಂದು ಆತಂಕ. ಹಾಗಾಗಿ ಮುಂದಕ್ಕೆ ಏನು ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಹಾಗಿದ್ದಾಗ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಯಾವಾಗ ಘಟನೆ ಸಂಭವಿಸಿತು, ಹೇಗೆ ಸಂಭವಿಸಿತು, ಈ ಹಿಂದೆ ಏನಾದರೂ ಇಂತಹ ಸೂಚನೆಗಳಿತ್ತ ಅನ್ನುವಂಥದ್ದೆಲ್ಲವನ್ನು ಕೂಡ ಕೇಳೋಣ ಅನ್ನುವಂಥದ್ದು. ಈಗ ನಮ್ಮ ಜೊತೆಗೆ ಮಾತನಾಡೋದಿಕ್ಕೆ ಈ ಮನೆಯ ಮಾಲಕರಾಗಿರುವಂತಹ ತೀರ್ಥಾನಂದ ಗೌಡ ಅವರಿದ್ದಾರೆ. ಅವರ ಜೊತೆಗೆ ಮಾತನಾಡಿಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ ಸರ್.
ಯಾವಾಗ ಆಯಿತು ಘಟನೆ? ಮಧ್ಯಾಹ್ನ ಎಷ್ಟು ಹೊತ್ತಿಗೆ ನೀವು ಇಲ್ಲಿ?
ನಿನ್ನೆ ನಿನ್ನೆ ಸಾಧಾರಣ ಒಂದು ಎರಡು ಎರಡು ಗಂಟೆ ಹೊತ್ತಿಗೆ, ಒಂದು ಮುಕ್ಕಾಲು ಎರಡು ಗಂಟೆ ಹೊತ್ತಿಗೆ ಇಲ್ಲಿ ಶುರುವಾಗಿದೆ ಜರಿಲಿಕ್ಕೆ. ನಾವಿಲ್ಲಿ ಮನೆಯಲ್ಲಿ ಇದ್ದೇವೆಲ್ಲ.
ಓಕೆ, ಹಾಂ, ಯಾರೆಲ್ಲ ಇದ್ರು ಮನೆಯಲ್ಲಿ?
ಇಲ್ಲಿ ಮಧ್ಯಾಹ್ನ ನಾನು, ನನ್ನ ಹೆಂಡತಿ, ಮಗ, ನಾವು ಮೂರು ಜನ ಕೂಡ ಇಲ್ಲಿಯೇ ಇದ್ದೆವು.
ಹ್ಞೂ, ಓಕೆ,
ಅಷ್ಟೊತ್ತಿಗೆ ಇಲ್ಲಿ ಜಗಲಿ ಹತ್ರ ನಿಂತ್ಕೊಂಡಿರುವಾಗ ನನ್ನ ಹೆಂಡತಿ ಹೇಳಿದ್ಲು, ಮೇಲಿಂದ ಸ್ವಲ್ಪ ಸ್ವಲ್ಪ ಜಾರ್ತಾ ಉಂಟು, ಎಂತ ಮಾಡೋದು ಅಂತೇಳಿ. ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತಾದ ಕೂಡಲೇ ನಾವು ಬಂದು ಇಣಿಕಿ ನೋಡುವಾಗ ಇಡೀ ಗುಡ್ಡ ಜಾರ್ತಾ ಬರ್ತಾ ಉಂಟು. ಆಚೆ ನೋಡಿಕೊಂಡು ಬರುವಾಗ ನೋಡ್ತಾ ಇದ್ದಾಗೆ ಇಡೀ ಗುಡ್ಡವೇ ಜಾರಿಕೊಂಡು ಇಡೀ ಅಡಿಕೆ ಮರ ಎಲ್ಲ ಜಾರಿಕೊಂಡು ಬರ್ತಾ ಉಂಟು.
ಹ್ಞೂ, ನೋಡ್ತಾ ಇದ್ದ ಹಾಗೆ.
ಎಂತ ಮಾಡೋದು ಎಂತ ಮಾಡೋದು ಅಂತ ಹೇಳಿದರೆ ಎಂತ ಎಂತ ಮಾಡಲಿಕ್ಕೆ ಸಾಧ್ಯ ಉಂಟು.
ಹ್ಞೂ
ಮತ್ತೆ ಕೂಡಲೇ ಇಲ್ಲಿ ನಮ್ಮ ಇಲ್ಲಿ ಪುಣಚ ಗ್ರಾಮ ಎಲ್ಲ ಇವರಿಗೆ ಯುವಕರಿಗೆ ಫೋನ್ ಮಾಡಿ ಎಲ್ಲ ತಿಳಿಸಿದ ವಿಷಯ ಹೀಗೆ ಆಗ್ತಾ ಉಂಟು ಅಂದರೆ, ನೀವು ಏನು ಹೆದರಬೇಡಿ, ಮನೆಯಲ್ಲಿ ಇರಬೇಡಿ, ಎಲ್ಲ ಹೊರಗೆ ಬನ್ನಿ ಅಂತ ಹೇಳಿದ್ರೆಲ್ಲ. ಒಂದು ಸಾಧಾರಣ ಒಂದು ಮಧ್ಯ ಒಂದು ಮೂರು ಗಂಟೆ ಹೊತ್ತಿಗೆ ಸಾಧಾರಣ ಒಂದು ಇಪ್ಪತ್ತು ಮೂವತ್ತು ಜನ ಯುವಕರು ತಂಡವೇ ಬಂತು ಇಲ್ಲಿಗೆ ಎಲ್ಲ. ಅಂದರೆ ಎಲ್ಲ ಬಂದು ಆ ಊರಿನೆಲ್ಲ ಸೇರಿಕೊಂಡೆಲ್ಲ ಬಂದು ಇಲ್ಲಿ ಕೊಟ್ಟು ಬೇಕಾಸೆಲ್ಲ ಕಣಿ ಮಾಡಿ ಬಿಡುವ, ಇಲ್ಲಿ ಈಚೆ ಜರಿಯದಾಗಿ ನೋಡಿಕೊಳ್ಳುವ ಅಂತೇಳಿ ಎಲ್ಲ ಇದು ಮಾಡಿದರು ಅವರು ಸೇರಿ.
ಊರಿನವರೆಲ್ಲ ಸೇರಿಕೊಂಡು.
ಮತ್ತೆ ಎಲ್ಲ ಇಲ್ಲಿಂದ ಮತ್ತೆ ಪೊಲೀಸ್ ಬಂತು, ಇದೆಲ್ಲ ಬಂತು, ನೀವು ಕೂಡಲೇ ಮನೆ ಖಾಲಿ ಮಾಡಬೇಕು. ಒಂದು ಇಬ್ಬರು ಎಲ್ಲ ಯುವಕರು ಆಚೆ ಮೇಲೆ ಹೋದರು. ಮೇಲೆ ಹೋಗುವ ಅಲ್ಲಿ ಎಲ್ಲ ಬಿರುಕು ಬಿಡ್ತಾ ಉಂಟು, ಅಲ್ಲಿ ಭಾರಿ ಅಪಾಯ ಉಂಟು. ಈಗ ಮನೆ ಈಚೆ ಗುಡ್ಡ ಜಾರು ಅಂತ ಉಂಟು, ಆ ಒಂದು ವೇಳೆ ಜಾರಿದರೆ ಮನೆ ಹೋಗುವ ಸಮೇತ ಇದು, ನಾವು ಮನೆ ಖಾಲಿ ಮಾಡುವ ಅಂತ ಹೇಳಿದರು ಎಲ್ಲ ಸೇರಿ.
ಅವರು ಅದೇ ಎಂತ ಇದು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದ ಗೋಣಿಯಲ್ಲೇ ತುಂಬಿಸಿಕೊಂಡೋಗಿ ಎಲ್ಲ ಆಚೆ ಒಂದು ಮನೆ ಉಂಟು ನಮ್ಮ, ಇದು ಒಂದು ನಮ್ಮದಲ್ಲ ಬೇರೆ ಒಬ್ಬರದ್ದು, ಅವರ ಹತ್ರ ಕೇಳುವಾಗ ಒಮ್ಮೆ ತಂದು ಇಡಿ ಅಂತ ಹೇಳಿದ್ರು ಅಲ್ಲಿ ಎಲ್ಲ ಖಾಲಿ ಮಾಡಿ ಮನೆಯಿಂದ ಅಂತೇಳಿ. ಹಾಗೆ ಅವರ ಕೀ ತಗೊಂಡು ಹೋಗಿ ಎಲ್ಲ ಈಗ ನಮ್ಮ ಸಾಮಾನ್ಯ ಅಲ್ಲಿ ಕೊಳಗಿಟ್ಟಿದ್ದೇವೆ ನಾವೀಗ, ಆ ಮನೆಯಲ್ಲಿ ವಾಸ್ತವ್ಯ ಇದ್ದೇವೆ ನಿನ್ನೆಯಿಂದ.
ಓಕೆ, ಈಗ
ಒಳ್ಳೆಯದು. ಒಟ್ಟಿಗೆ ದನ ಕಾರು ಕೂಡ ಇತ್ತು ಇಲ್ಲಿ, ಹಟ್ಟಿಯಲ್ಲಿ ದನ ಕಾರು ಇತ್ತು, ಅದನ್ನು ಕೂಡ ಬಿಚ್ಚಿಸಿದೆವು. ನಾಯಿಯನ್ನು, ನಾಯಿ ಕೂಡ ಬೊಬ್ಬೆ ಆಗ್ತಾ ಇತ್ತು, ನಾಯಿಯನ್ನು ಬಿಚ್ಚಿಸಿಬಿಟ್ಟೆವು. ನಾಯಿ ಬಿಚ್ಚಿದ್ದು ದನ ಕರನ್ನು ಹಿಡ್ಕೊಂಡು ಹೋಗಿ ಅಲ್ಲಿ ಆಚೆ ಮನೆಯಲ್ಲಿ ಕಟ್ಟಿ ಹಾಕಿ ಈಗ ಅದನ್ನು ಕೂಡ ಬೇರೆ ಒಂದು ಮನೆಗೆ ಕ ಸಾಗಿಸಿದೆವು, ಈಗ ತಗೊಂಡು ಹೋಗಿದ್ದೇವೆ ಈಗ.
ಹ್ಮ್ ತಗೊಂಡೋಗಿದ್ದೀರಿ. ಓಕೆ, ನಿಮ್ಮ ಕಾರು ಕೂಡ ಇಲ್ಲೇ ಇತ್ತು ಅನ್ನುವಂಥ ಮಾಹಿತಿ.
ಹಾಂ, ಕಾರು ಕೂಡ ಇಲ್ಲಿ ಇತ್ತು. ಕಾರು ನೋಡಿ ನೋಡ್ತಾಗೆ ಅದೇ ನಾ ಹೇಳಿದೆ, ನನ್ನ ಮಗನ ಹತ್ರ ಹೇಳಿದೆ, ಆಚೆ ಗುಡ್ಡ ಬರ್ತಾ ಉಂಟು ಮಗ, ಒಮ್ಮೆ ಗಾಡಿ ತೆಗಿ ಅಂತ ಹೇಳಿದೆ. ಏಕ ರಪ್ಪ ಅದರಲ್ಲಿ ಕೀ ಎಲ್ಲ ಇತ್ತು, ಸಡನ್ ರಿವರ್ಸ್ ತೆಗೆದು ಸೀದಾ ತೋಟಕ್ಕೆ ಅಲ್ಲಿ ಕೊಂಡೋಗಿದ್ದಾನೆ. ಇಲ್ಲದ್ರೆ ಕಾರು ಕೂಡ ಇಲ್ಲಿ ಅಡಿಯೋ ಬೀಳೋ ಅಂತ ಇತ್ತು, ಮಣ್ಣು ಅಡಿಯೋ ಬೀಳೋ ಇತ್ತು, ಅಯ್ಯೋ ತೆಗಿಲಿಕ್ಕೆ ಸಾಧ್ಯ ಇಲ್ಲ ವಾಪಸ್ಸು ಇನ್ನು ಅದನ್ನು.
ಮಣ್ಣಿನ ಅಡಿಗೆ ಬೀಳುವಂತ ಅಪಾಯ ಇತ್ತು. ಓಕೆ, ಅಂದ್ರೆ ಈಗ ಅಂಗಳ ಎಷ್ಟಿತ್ತು, ಈಗ ಎಷ್ಟು ಮಣ್ಣು ಬಿದ್ದಿದೆ ಒಮ್ಮೆ ತೋರಿಸ್ಬೋದಾ ಅಂತ ನಿಮಗೆ?
ಹಾಂ, ಅಂಗಳ ಸಾಧಾರಣ ಒಂದು ಅದೇ ಇಲ್ಲಿಂದ ಅಲ್ಲಿವರೆಗೆ ಒಂದು ಪೇರಳೆ ಮರ ಕಾಣ್ತದೆ, ಅಲ್ಲಿ ಸ್ಟ್ರೈಟ್ ಇದು ಅಂಗಳವೇ.
ಹ್ಮ್ ಹೌದು. ಹಾ
ಅಂದರೆ ಕಳೆದ ವರ್ಷ ನಾವು ಈ ಮ್ಯಾಟ್ ಇದು ಹಾಕಿದೆ ನೋಡಿ, ಮಣ್ಣು ಬರುವ ಹಾಗೆ, ಮಣ್ಣು ಬಾರದ ಹಾಗೆ ಎಲ್ಲ ಕ್ಲೀನ್ ಅಂಗಳಕ್ಕೆ ಕ್ಲೀನ್ ಇರಲಿಕ್ಕೆ ಮ್ಯಾಟ್ ಹಾಕಿದ್ದೇವೆ.
ಹ್ಮ್
ಒಂದು ನಾಲ್ಕು ಸಾವಿರ ರೂಪಾಯಿದು ಮ್ಯಾಟ್ ಹಾಕಿದ್ದೇವೆ, ಕ್ಲೀನ್ ಇರಲಿ. ನಾವೆಲ್ಲಿ ಕಾರ್ ಆಚೆ ಹೋಗುವ ಇಲ್ಲಿ ತೊಳಿಲಿಕ್ಕೆ ಎಲ್ಲ ಒಳ್ಳೆಯದಾಗ್ತದೆ ಕೆಸರಲ್ಲೆಲ್ಲ. ಮ್ಯಾಟು ಕೂಡ ಹಾಕಿದ್ದೇವೆ. ಇದು ಫುಲ್ ಅಂಗಳವೇ.
ಹ್ಮ್
ವಾಪಸ್ ನಮ್ಮ ಆಚೆ ತೋಟ ಬಂದು ಸೀದಾ ನಮ್ಮ ಹಟ್ಟಿಯ ಹತ್ತಿರ ಹೋಗ್ತದೆ ಆ ರೋಡು, ಒಂದು ಸ್ಟೆಪ್ಪು, ಅದರ ಸ್ಟೆಪ್ಪಲ್ಲಿ ಇರೋದು ನಂತರ ತೋಟ. ಟೋಟಲ್ ಒಂದು ನೂರು ಗಿಡ ಉಂಟು ಇದರಲ್ಲಿ. ಐದು ವರ್ಷ ಆಯಿತು ಸರ್.
ಹಾ
ಈ ಐದು ವರ್ಷದಲ್ಲಿ ನಾವಂದರೆ ನಾಳೊಂದು ಹೊರಗೆ ಕೆಲಸ ಹೋಗುದು, ಆದರೂ ಬಂದು ಬೆಳಿಗ್ಗೆ ಒಂದು ಐದು ಐದುವರೆಗೆ ಎದ್ದು ಕೃಷಿ ಮಾಡ್ತಿದ್ದೇನೆ ನಾನು. ಅದು ಕೃಷಿಯಲ್ಲಿ ಇಂಟ್ರೆಸ್ಟ್ ನನಗೆ, ಒಟ್ಟಿಗೆ ಅದನ್ನು ಕೂಡ ಮಾಡ್ತಿದ್ದೇನೆ. ಸಂಜೆ ಆರೂವರೆ ಏಳು ಗಂಟೆವರೆಗೂ ಅದನ್ನು ಎಲ್ಲ ಇದು ನೀರು ಹಿಡಿಯೋದು, ಎಷ್ಟೊತ್ತಿದೆ ನನ್ನ ಟೈಮಿಗೆ ಬಂದು ನೀರು ಹಿಡಿದು ಅದರ ಹುಲ್ಲು ತಂದು ದನಕ್ಕೆ ಹಾಕೋದು, ದನ ಸಾಕೋದು. ಅದನ್ನು ನೋಡಿ ಆ ಫಸಲು ನೋಡಿ ಈಗಲೂ ಕಣ್ಣೀರು ನನಗೆ ಬರ್ತಾ ಉಂಟು ಸರ್. ಏನು ಮಾಡೋದು, ನಮ್ಮ ಯೋಗ್ಯತೆ ಅಂತ ಹೇಳ್ಬೇಕಷ್ಟೇ. ಏನೋ ದೇವರದಿಂದ ಈ ಮನೆದು ಉಳಿದಿದೆ ಅಷ್ಟೇ. ಆದರೆ ಇಲ್ಲಿ ಕೂತೊಳ ಇದಿಲ್ಲ ನಮಗೆ, ಇನ್ನು ಚಾನ್ಸೇ ಇಲ್ಲ ಕೂತೊಳ್ಳೋದು.
ಅವಕಾಶ ಇಲ್ಲ.
ಅದೇ ಯಾ ರಾತ್ರಿ ಎಷ್ಟೊತ್ತು ಏನಾದೀತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಮನೆಗಳಲ್ಲಿ ಜಾಗ ಇಲ್ಲ.
ಹ್ಮ್
ಏನಾದರೂ ಒಂದು ವ್ಯವಸ್ಥೆ ಆಗ ಇದ್ದರೆ ಮುಂದೆ ಭಾರಿ ಸಮಸ್ಯೆ ಉಂಟು ಅಂತ.
ಓಕೆ, ಈಗ
ಬೇರೆ ಇನ್ಕಮ್ ಕೂಡ ಇಲ್ಲ ನಮಗೆ.
ಓಕೆ, ಈಗ ಎಷ್ಟು ಅಡಿಕೆ ಮರ ಈಗ ನಾಶ ಆಗಿದೆ ನಿಮಗೆ?
ಈಗ ಒಂದು ಸರ್ ಒಂದು ಐವತ್ತು ಈಗ ಮಣ್ಣಿನ ಅಡಿಯಲ್ಲಿ ಹೋಗಿದೆ ಈಗ ಅಡಿಗೆ. ಅದರ ದೊಡ್ಡ ದೊಡ್ಡ ಬಂಡೆ ಕಲ್ಲು ಕೂಡ ಅಡಿಗೆ ಹೋಗ್ತಾ ಇರ್ತದೆ ನಮ್ಮ ಕಣ್ಣೆದುರೇ. ಇಲ್ಲೊಂದು ಮೂವತ್ತು ಜನ ಯುವಕರೆಲ್ಲ ಇದ್ದರು ಕೆಲಸ ಮಾಡ್ತಾ, ಅಷ್ಟೇ ಬಂಡೆಗೆಲ್ಲ ಮಣ್ಣು ಅಡಿಗೆಲೆ ಹೋಗ್ತಾ ಇತ್ತು ಎಲ್ಲ. ಅಷ್ಟೊತ್ತಿಗೆ ಆಚೆ ನೀರು ಉಕ್ತಾ ಬರ್ತಾ ಉಂಟು ನೋಡಿ, ಈಗ ಕೂಡ ನೂರು ನೀರು ಬರ್ತಾ ಉಂಟು ಆಚೆಯಿಂದ.
ಹ್ಮ್
ಒಟ್ಟಿಗೆ ನೂರು, ಅದೇ ಈಗ ಒಂದು ಐವತ್ತು ಗಿಡ ಅದು ಕೂಡ ನಿಲ್ಲಿಕ್ಕಿಲ್ಲ, ಅದೊಂದು ಈಗೆಲ್ಲ ಜಾರಿ ಅಡ್ಡ ಅಡ್ಡ ಬಿದ್ದಿದೆ ನೋಡಿ ಎಲ್ಲ.
ಹ್ಮ್ ಓಕೆ, ಬೇರುಗಳೆಲ್ಲ ಸಡಿಲಗೊಂಡಿದೆ.
ಬೇರುಗಳೆಲ್ಲ ಸಡಿಲಗೊಂಡೆ ಎಲ್ಲ ಇದು ಸಡಿಲಾಗಿ ಈಗ ಯಾವ ಹೊತ್ತಿಗೆ ಜಾರಿ ಬೀಳೋ ಇದುಂಟೆಲ್ಲ.
ಸೊ ಇಂತೂ ಇಲ್ಲಿ ಈ ಮನೆಯಲ್ಲಿ ಇನ್ನೂ ಕೂಡ ವಾಸ ಮಾಡುವಾಗಿಲ್ಲ, ಮಳೆಗಾಲದಲ್ಲಂತೂ ಸಾಧ್ಯವೇ ಇಲ್ಲ.
ಇಲ್ಲ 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 ಬೇರೆ ಏನಾದ್ರು ಇಲ್ಲ, ಸಾಧ್ಯ ಇಲ್ಲ ಸರ್, ಸಾಧ್ಯ ಇಲ್ಲ. ಬೇ ಇನ್ನು ಬೇಸಿಗೆಯಲ್ಲಿ ಬರುವ ವರ್ಷ ನೋಡಬೇಕಲ್ಲ ಹೇಗಾದರೂ.
ಹೌದು.
ಬೇರೆ ಮನೆ ಕಟ್ಟಲಿಕ್ಕೆ ಆದರೂ ನಮಗೆ ಜಾಗ ಇಲ್ಲ ಬೇರೆ.
ಹ್ಮ್
ಈಚೆ ಗುಂಡಿ ಆಯಿತು, ಈಚೆ ಗುಡ್ಡೆ ಆಯಿತು.
ಹ್ಮ್
ಇದು ಮನೆಗೆ ಅಂತೇಳಿದ್ದ ಇದು ಒಂದೇ ಜಾಗ ನಮ್ಮದು, ಒಂದೇ ಜಾಗ.
ಹ್ಮ್
ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡೋದು?
ಓಕೆ. ಪುಣ್ಯಕ್ಕೆ ಮನೆಗೆ ಒಂದು ಈಗ ಸದ್ಯಕ್ಕೆ ನೀವು ಇರುವಾಗ ಅಪಾಯ ಆಗ್ಲಿಲ್ಲ ಅನ್ನುವಂಥದ್ದೊಂದು ಸಮಾಧಾನ ನಿಮಗೆ.
ಅಪಾಯ ಆಗಲಿ ಅಷ್ಟೇ, ಅದೇ ನಮಗೆ ಸಮಾಧಾನ. ಅದೇ ಒಂದು ವೇಳೆ ರಾತ್ರಿ ಹೊತ್ತಲ್ಲಿ ಏನಾದರೂ ಆಗ್ತಿದ್ರೆ ಯಾರಿದ್ದರೂ ಏನು ಮಾಡ್ತಿದ್ದೆವು ನಾವು ಅಂತ.
ಹ್ಮ್ ಹೌದು
ಅದೇನೋ ಅದೇ ದೇವರ ದಯೆಯಿಂದ ಅದೇ ಹಗಲೊತ್ತು ನಮ್ಮ ಕಣ್ಣೆದುರಲ್ಲೇ ಆಗಿದೆ ಅಷ್ಟೇ.
ಹೌದು, ನಿಮಗೆ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಆಯಿತು.
ಹಾಂ, ವ್ಯವಸ್ಥೆ ಮಾಡಲಿಕ್ಕೆ ಕೊಳ್ಳಿಕ್ಕೆ ಆಯಿತು.
ಹ್ಮ್
ಅದೇ ಮನೆಯ ಸಾಮಾನೆಲ್ಲ ಸಾಗಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದ ಹಾಗೆ ಆಯಿತು.
ಹ್ಮ್ ಇಲ್ಲಾಂದ್ರೆ
ಅಂದರೆ ಒಂದು ಮನೆ ಆದರೆ ಎಷ್ಟೋ ಸಾಮಾನು ಇರೋದು ಮನೆಯೊಳಗೆಲ್ಲ.
ಹೌದು, ಸೊ ಎಲ್ಲವನ್ನು ಕೂಡ ಏಕಾಏಕಿ ಅದರ ಸಹಕಾರದಿಂದ.
ಈಗ ಏಕಾಏಕಿ ಸಾಗಿಸಿ ಈಗ ಅದೇ ಪಿಕಪ್ಪಲ್ಲಿ ಯುವಕರೆಲ್ಲ ಬಂದೆಲ್ಲ ಸಾಗಿಸಿ ಈಗ ಅಲ್ಲಿ ಆಚೆ ಮನೇಲಿ ತಂದು ಇಟ್ಟಿದ್ದೇವೆ. ಈಗ ಇನ್ನೂ ಕೂಡ ಸಾಮಾನು ಉಂಟು ಕೆಲವು, ಸ್ವಲ್ಪ ತೆಂಗಿನಕಾಯಿ ಉಂಟು, ಮತ್ತು ಅಡಿಕೆ ಸಿಪ್ಪೆ ಇದೆಲ್ಲ, ತೆಂಗಿನ ಸಿಪ್ಪೆ, ಮಡ್ಲು, ಬೈಹುಳ್ಳು ಅದೆಲ್ಲ ಈಗ ಅಟ್ಟ ಹಾಂ ತೆಗ್ದಿದ್ದೇವೆ, ಆದಷ್ಟು ತೆಗ್ದಿದ್ದೇವೆ, ಆದಷ್ಟು ಉಂಟು ಇನ್ನು ಕೂಡ.
ಓಕೆ. ಹ್ಮ್ ಓಕೆ, ಅಂದರೆ ಅರ್ಜೆಂಟಿಗೆ ಬೇಕಾಗೋದೆಲ್ಲ ತೆಗೆದಿದ್ದೀರಿ ನೀವು. ಹ್ಮ್ ಓಕೆ. ಸೊ ಈಗ ಮುಂದಕ್ಕೆ ಈಗ ಮನೆಯದ್ದೇನು ಅಂತದ್ದು ನಿಮ್ಮ ಪ್ರಶ್ನೆ ಈಗ.
ಪ್ರಶ್ನೆ ಪ್ರಶ್ನೆ ಅದೇ ಕೂತಲ್ಲಿಕ್ಕೆ ಮನೆ ಆಗಬೇಕಲ್ಲ. ಈಗ ಒಬ್ಬರಲ್ಲಿ ತಾತ್ಕಾಲಿಕ ಹೋಗಿದ್ದೇವೆ, ಈಗ ಎಷ್ಟು ಸಮಯ ನಾವು ಅಲ್ಲಿ ನಿಲ್ಬೋದು?
ಹ್ಮ್ ಹ್ಮ್
ಅವರು ಬಂದು ನಾಳೆ ನೀವು ಹೋಗಿ ಅಂತ ಹೇಳಿದರೆ ನಾವು ಹೋಗಲೇಬೇಕು.
ಹ್ಮ್
ಈಗ ನಮಗೆ ಏನು ಈಗ ಮನೆಯಲ್ಲಿ ವಾಸ್ತವ್ಯ ಎಲ್ಲಿ ಮಾಡೋದು ಅಂತ ಈಗ ಒಂದು ಪ್ರಶ್ನೆ ಈಗ ನಮಗೆ.
ಓಕೆ
ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕಾಗ್ತದೆ ಏನಾದರೂ.
ಓಕೆ. ಈಗ ಯಾರಾದರೂ ಬಂದಿದ್ದಾರಾ ಜನಪ್ರತಿನಿಧಿಗಳು ಅಥವಾ?
ಜನಪ್ರತಿನಿಧಿ ಬಂದಿದ್ದಾರೆ, ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ, ಪಿ ಡಿ ಒ ಬಂದಿದ್ದಾರೆ, ವಿ ಎ ಬಂದಿದ್ದಾರೆ, ಮತ್ತು ರಾಜಕೀಯ ಪ್ರತಿನಿಧಿ ಎಲ್ಲ ಬಂದಿದ್ದಾರೆ.
ಹ್ಮ್
ಹಾಂ ಬಂದು ಎಲ್ಲ ಬಂದಿದ್ದಾರೆ.
ಬಂದಿದ್ದಾರೆ ಎಲ್ಲರೂ ಕೂಡ.
ಇಲ್ಲಿ ಬಂದು ಇಲ್ಲಿಯೇ ಸ್ವತಃ ಎಮ್ ಎಲ್ ಎ ಹತ್ರ ಫೋನ್ ಮಾಡಿಸಿದ್ದಾರೆ, ಡಿ ಸಿ ಅವರಿಗೆ ಫೋನ್ ಮಾಡಿಸಿದ್ದಾರೆ, ತಹಶೀಲ್ದಾರ್ ಅವರಿಗೆ ಫೋನ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ನೀವು ರಿಪೋರ್ಟ್ ಕಳಿಸಿ ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಅಂತೆ.
ಹ್ಮ್ ಹ್ಮ್
ಈಗ ಕೂಡ ವಿ ಎ ಫೋನ್ ಮಾಡಿದರು, ಇದು ಬೆಳೆ ಹಾನಿದು ಅಂತ ಒಂದು ನಾಳೆ ಒಂದು ಅರ್ಜಿ ಕೊಡಿ, ಮತ್ತು ಮನೆ ಇದು ಅಂತೇಳಿ ಬರುವುದಿಲ್ಲ, ಈಗ ಮನೆಗೆ ಹಾನಿ ಆಗಲಿಲ್ಲ ಅಂತೇಳಿ ಅವರು ಹೇಳುದು.
ಹ್ಮ್ ಹ್ಮ್
ಬೆಳೆ ಹಾನಿಗೆ ಅಂತ ಕೊಡಿ, ನಾವು ಕಳಿಸ್ತಾ ಇದ್ದೇವೆ ಅಂತ ಹೇಳಿದರು, ಕಳಿಸ್ತೇವೆ ಅಂತೇಳಿ.
ಓಕೆ ಓಕೆ. ಅಂದರೆ ಬೆಳೆ ಹಾನಿ ಅಂತ ಹೇಳಿದ್ರೆ ನಿಮ್ಮ ಕೃಷಿಗೆ ಆಗಿರುವಂತಹ ಹಾನಿ.
ಹಾಂ, ಕೃಷಿ ಹಾನಿ ಆದಂತೂ ನಾವು ಕಳಿಸ್ತೇವೆ, ನಾವು ಅದಕ್ಕೆ ಒಂದು ಅರ್ಜಿ ಕೊಡಿ ಅಂತ ಹೇಳಿದ್ದಾರೆ ನಾಳೆ ಬಂದು.
ಹಾಂ ಓಕೆ. ಮನೆಯದ್ದಂತೂ ಪ್ರಶ್ನೆ ಆಗಿದೆ.
ಮನೆಯದಂತೂ ಪ್ರಶ್ನೆ ಈಗ ನಮಗೆ ನಿಲ್ಲುವ ವ್ಯವಸ್ಥೆ ಹೇಗೆ ಎಲ್ಲಿ ಅಂತೇಳಿ ಇನ್ನು ನೋಡಬೇಕಷ್ಟೇ ಈಗ.
ಓಕೆ. ಸೊ ಈಗ ಬೇರೆ ಏನು ವ್ಯವಸ್ಥೆಗಳಿಲ್ಲ ನಿಮಗೆ?
ಇಲ್ಲ, ಬೇರೆ ಏನು ವ್ಯವಸ್ಥೆ ಇಲ್ಲ, ಬೇರೆ ಜಾಗವೇ ಇಲ್ಲ ನಮಗೆ.
ಹ್ಮ್ ಓಕೆ. ಅಂದರೆ ಬಹುಶಃ ಇಂಥ ದುರಂತಗಳು ಬೇರೆ ಕಡೆ ಆಗುವ ಹಾಗೆ ಇಲ್ಲೂ ಕೂಡ ಆಗಿದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸಿತ.
ಹಾಗೆ ಅದೇ ನಾವು ಪೇಪರಲ್ಲಿ ನೋಡ್ತೇವೆ, ಟಿ ವಿಯಲ್ಲಿ ಮಾಧ್ಯಮದಲ್ಲಿ ನೋಡ್ತೇವೆ, ಅಲ್ಲಿ ಜಾರಿದೆ ಇಲ್ಲಿ ಜಾರಿ ಅಂತೇಳಿ. ಈಗ ನಮ್ಮ ಕಣ್ಣೆದುರಿಗೆ ಈಗ ಗೊತ್ತಾಯ್ತದೆ ನಮಗೆ ಯಾವ ರೀತಿ.
ಹ್ಮ್
ಒಂದು ಸೌಂಡ್ ಕೂಡ ಇಲ್ಲ ಸರ್, ಆಚೆದ ಗುಡ್ಡ ಜಾರದು ಒಂದು ಕಾಣುದು ಹೊರತು ಒಂದು ಸೌಂಡ್ ಏನಾದ್ರು ಎಂತ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಾರಿಕೊಂಡು ಬರ್ತುಂಟು, ಕಣ್ಣೆದುರಿಗೆ ಬರ್ತುಂಟು.
ಹ್ಮ್
ಅದು ನಾವೇ ಎಂತ ಮಾಡೋದು ಎಂತ ಮಾಡೋದು ಅಂತೇಳಿ ನಾವು ಮೂರು ಜನ ಬೊಬ್ಬೆ ಹಾಕಿದ್ದು, ಎಂತ ಮಾಡೋದು ಎಂತ ಮಾಡೋದು ಎಲ್ಲಿ ಓಡುದು ಅಂತ.
ಹ್ಮ್ ಓಕೆ. ಅಂದರೆ ಈ ಹಿಂದೆ ಈ ರೀತಿ ಗುಡ್ಡ ಕುಸಿತ ಆಗುವಂಥದ್ದು, ಮಣ್ಣು ಕೆಳಗೆ ಬರುವಂಥ ಏನಾದರೂ ಸೂಚನೆಗಳು ಕಂಡು ಬಂದಿತ್ತು ಅಂದ್ರೆ ಈ ಹಿಂದೆ ಏನಾದರೂ ಕುಸಿತ ಆಗಿತ್ತಾ ಸ್ವಲ್ಪ ಮಟ್ಟ ಅಲ್ಲಾದ್ರೂ?
ಸ್ವಲ್ಪ ಆಗಿದೆ, ಸ್ವಲ್ಪ ಅಂದರೆ ಅಲ್ಲಿ ಸೈಡ್ ಸೈಡ್ ಅಂದರೆ ಇದು ಈ ಲೂಸ್ ಮಣ್ಣು ಅಂತ ಹೇಳ್ತಾರೆ ಕೆಲವು, ಸ್ವಲ್ಪ ಸ್ವಲ್ಪ ಎಲ್ಲ ಜಾರಿತಾ ಇತ್ತು, ಅಂದರೆ ಇಷ್ಟು ಬರಲಿಲ್ಲ.
ಹ್ಮ್ ಓಕೆ.
ಸ್ವಲ್ಪ ನಮಗೆ ಒಂದು ತೆಗೆಯುವಷ್ಟು ನಿರೀಕ್ಷೆ ಇರಲಿ ನಿರೀಕ್ಷೆ ಇರಲಿಲ್ಲ ಇಷ್ಟಾಗ್ಬೋದು ಅಂತೇಳಿ.
ಇಷ್ಟು ದೊಡ್ಡ ಇಷ್ಟು ಮಟ್ಟದಲ್ಲಿ ಆಗ್ಬೋದು ಅಂತ ನಿಮಗೆ ನಿರೀಕ್ಷೆ ಇರಲಿಲ್ಲ. ಹ್ಮ್ ಓಕೆ
ಇದೊಂದು ಅಚಾನಕ್ಕಾಗಿ ಈ ರೀತಿ ಬಂದದ್ದು.
ಓಕೆ ಅದೃಷ್ಟವಶಾತ್ ನೀವೆಲ್ಲರೂ ಕೂಡ ಇದ್ರಿ, ನಿಮಗೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್.
ಹಾಂ, ಅದೇ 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 ಗೊತ್ತಾಯ್ತು ಗೊತ್ತಾಯ್ತು ಎಲ್ಲ ಗೊತ್ತಾಯಿತು.
ಹ್ಮ್
ಅಂದರೆ ನಾವು ಒಂದು ವೇಳೆ ಇಲ್ಲಿ ಹೊರಗೆ ಹೋಗಿ ನಾವು ಹೋಗ್ತೇವೆ, ಕುಟುಂಬದಲ್ಲಿ ಹೋಗ್ತೇವೆ, ಎಲ್ಲಿಯಾದರೂ ಆಚೆ ಈಚೆ ಹೋಗ್ತಾ ಇರ್ತೇವೆ ನಾವು, ಮೂರು ಜನ ಬೀಗ ಹಾಕಿ ಹೋಗ್ತೇವೆ.
ಹ್ಮ್ ಹ್ಮ್ ಹ್ಮ್
ಬಂದು ಬರುವ ಹೊತ್ತಿಗೆಲ್ಲ ಈ ರೀತಿ ಆಗ್ತಿದ್ರೆ ಏನು ಮಾಡೋದು ಅಂತ ಒಂದು ವಿಶೇಷ ಒಂದು ರಾತ್ರಿ ಹೊತ್ತು ಎಲ್ಲ ಆಗ್ತಿದ್ರೆ.
ಏನು ಮಾಡೋದು ಅಂತ. ಓಕೆ. ಹ್ಮ್
ಅಂದರೆ ಈಗ ಬಲೆ ಬರುವಾಗ ರಾತ್ರಿ ಏನೋ ಹೊರಗೆ ಸೌಂಡ್ ಆದರೂ ಗೊತ್ತಾಗೋದಿಲ್ಲ ಪಕ್ಕ.
ಹ್ಮ್ ಓಕೆ. ಈಗ ಎಷ್ಟು ನಷ್ಟ ನಿಮ್ಮ ಒಂದು ಅಂದಾಜಿನ ಪ್ರಕಾರ?
ನಮ್ಮದು ಈಗ ಒಂದು ಅಂದಾಜು ಎಷ್ಟು ಹೇಳುದು ಸರ್, ಒಂದು ನಾನೊಂದು ಮೂರು ಲಕ್ಷದ ಅಂದಾಜಿಗೆ ನಷ್ಟ ಆಗ್ಬೋದು ನನ್ನ ಲೆಕ್ಕದಲ್ಲಿ. ಈಗ ಮೂರು ಲಕ್ಷದ ಮೇಲೆ.
ಹ್ಮ್ ಓಕೆ. ಅದಕ್ಕಿಂತ ಎಲ್ಲದಕ್ಕಿಂತ ದೊಡ್ಡ ಪ್ರಶ್ನೆ ಮನೆ ಕಟ್ಟುದು ಹೇಗೆ, ಎಲ್ಲಿ ಕಟ್ಟುದು?
ಹಾಂ, ಮನೆ ಕಟ್ಟುವಾಗ ಆ ಮನೆ ಕಟ್ಟುವುದು ಹೇಗೆ, ಎಲ್ಲಿ ಕಟ್ಟುವುದು ಅಂತ ಇಲ್ಲಿ ಅದೇ ಪ್ರಶ್ನೆ. ಈಗ ಮನೆ ಆಗದೆ ಇದೇ ಇಲ್ಲ, ಇನ್ನೊಂದು ನಾವು ಏನು ಏನು ಮಾಡೋದು?
ಓಕೆ.
ಬಾಡಿಗೆ ರೂಮಲ್ಲಿ ಸಾಧ್ಯ ಇಲ್ಲ ನಮಗೆ ಕೂತ್ಕೊಂಡು ಇದು ಮಾಡಲಿಕ್ಕೆ.
ಹ್ಮ್
ಅಂದರೆ ಕೃಷಿ ಇಲ್ಲಿ ಆಯಿತು, ನಾವೆಲ್ಲಿ ಕೂತು ಕೆಲಸ ಮಾಡೋದು, ಆ ರೀತಿ ಪ್ರಶ್ನೆ ಆಗಿದೆ ಈಗ.
ಹ್ಮ್ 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 ಓಕೆ.
ಅಂದರೆ ಇಲ್ಲಿ ನಿಲ್ಲಲೇಬಾರ್ದು ಅಂತ ಹೇಳಿದ್ದಾರೆ, ವಾಸ್ತವಿಕ ಅದು ಇದು ಆಗುದಿಲ್ಲ.
ಹ್ಮ್
ಈಗ ಅಂದಮೇಲೆ ಕು ಎಷ್ಟೊತ್ತಿಗೆ ಕುಸಿತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು. ಓಕೆ.
ಈಗ ನಿನ್ನಾಗೆ ಮಳೆ ಬಂದರೆ ಗ್ಯಾರಂಟಿ ಕುಸಿದೇ ಕುಸಿತದೆ.
ಹ್ಮ್
ಅಂದರೆ ಅಷ್ಟು ದೊಡ್ಡ ದೊಡ್ಡ ಹೊಂಡ ಈಗ ನೋಡಿದಿರಿ ನೀವು, ಆ ರೀತಿ ಬಿರುಕು ಬಿಟ್ಟ ಕಾರಣ ಅದು ಎಲ್ಲ ಹೇಳಿದರು.
ಹ್ಮ್
ಈಗ ಆಗ ಕೂಡ ಕೆಲವು ಜನ ಹೋಗಿ ನೋಡಿದ್ರು ಅಲ್ಲಿ, ನೀವು ಆಡೆ ಮಾತ್ರ ಪೋಯ್ತಿರೋಡ್ಚಿ ಏರ್ಲ ಪೋಯ್ತಿರೋಡ್ಚಿ ರಾತ್ರಿದ ಹೊತ್ತು ಆ ಥರ ಪಗ್ಗೆಲ್ಲ ಪೋಯ್ತಿರೋಡ್ಚಿ ಅಂತ ಹೇಳಿದ್ದಾರೆ ಎಲ್ಲ ಊರಿನವರು ಕೂಡ.
ಹ್ಮ್ ಅಂದ್ರೆ ಅಷ್ಟು ಅಪಾಯ ಇದೆ, ಯಾವಾಗ ಬೇಕಾದ್ರೂ ಕುಸಿಬಹುದು ಅಂತ.
ಅಪಾಯ ಅದೇ ಕುಸಿಯಬಹುದು ಅಂತೇಳಿ. ಅದೇ ಅದೇ
ಓಕೆ, ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತನಾಡಿಸಲಿಕ್ಕೆ.
ಆಯ್ತು ಸರ್, ನಮಸ್ತೆ ಸರ್.
ಎಸ್, ಇಲ್ಲಿ ಸಂಭವಿಸಿದಂತಹ ಗುಡ್ಡ ಕುಸಿತ ಅದೆಷ್ಟರ ಮಟ್ಟಿಗೆ ತೀವ್ರವಾಗಿದೆ ಅನ್ನುವಂಥದ್ದಕ್ಕೆ ನಿಮಗೆ ಪ್ರತ್ಯಕ್ಷವಾದ ಒಂದು ಸಾಕ್ಷಿಯನ್ನ ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇದು ಈ ಭಾಗ ಅಂದ್ರೆ ಗುಡ್ಡದ ಮೂಲಕ ಹಾದು ಹೋಗಿರುವಂತಹ ಒಂದು ರಸ್ತೆಯಾಗಿತ್ತು. ಆ ಬಳಿಕ ಈ ಕೆಳಗೆ ತೋಟ ಇತ್ತು, ಅಡಿಕೆ ಗಿಡಗಳನ್ನ ನೆಟ್ಟಿದ್ರು, ಅವುಗಳು ಬೆಳೆದು ಫಸಲು ಕೊಡುವಂತಹ ಒಂದು ಹಂತವನ್ನ ತಲುಪಿದ್ವು. ನೀವು ಗಮನಿಸಬಹುದು, ಇಲ್ಲಿರುವಂತಹ ಒಂದು ಅಡಿಕೆ ಗಿಡಗಳನ್ನ ನೋಡಿದ್ರೆ ಅದು ಹೇಗೆ ಫಸಲನ್ನು ತುಂಬಿಕೊಂಡು ಇನ್ನೇನು ಕೆಲವು ದಿನಗಳಲ್ಲಿ ಅದು ಸಂಪೂರ್ಣವಾಗಿ ಫಸಲಿಗೆ ಬರೋದಿಕ್ಕೆ ತಯಾರಾಗಿತ್ತು. ಎಳೆ ಅಡಿಕೆ ಕಾಯಿಗಳನ್ನು ನೀವು ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಈ ಭಾಗವನ್ನ ಗಮನಿಸಿದ್ರೆ, ಕೆಳಗಡೆ ನೋಡಿದ್ರೆ ಇಲ್ಲಿಂದ ಹೇಗೆ ಭೂಕುಸಿತವಾಗಿ ಆ ಗುಡ್ಡ ಜಾರಿಕೊಂಡು ಹೋಗಿದೆ ಅನ್ನುವಂಥದ್ದಕ್ಕೆ ಇದು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಕಾಣುವಂತಹ ನಿದರ್ಶನ. ಇಲ್ಲಿಂದ ಸಂಪೂರ್ಣವಾಗಿ ಇಲ್ಲಿ ಅರ್ಧಕ್ಕರ್ಧ ತುಂಡು ಮಾಡಿದ ಹಾಗೆ ಇಲ್ಲಿಂದ ಕುಸಿದಿದೆ. ಈ ಭಾಗದಿಂದ ನಿರಂತರವಾಗಿ ಕೆಳಭಾಗಕ್ಕೆ ಜಾರಿಕೊಂಡು ಹೋಗಿ ಮನೆಯ ಅಂಗಳವನ್ನ ತಲುಪಿದೆ. ಅದೃಷ್ಟವಶಾತ್ ಮನೆಯ ಭಾಗವನ್ನ ಬಿಟ್ಟು ಅಂಗಳಕ್ಕೆ ಭೂಕುಸಿತ ಆದ ಪರಿಣಾಮ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ ಅಥವಾ ಯಾವುದೇ ಜೀವಹಾನಿ ಆಗಿಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು. ಸೊ ಈಗಾಗಲೇ ಮನೆಯಲ್ಲಿ ಮಾತನಾಡಿದಂಥವ್ರು ಹೇಳಿದ್ರು, ಇದು ದೇವರ ದಯ ಅಲ್ಲದೆ ಬೇರೇನೂ ಅಲ್ಲ ಅನ್ನುವಂಥದ್ದು. ಖಂಡಿತವಾಗ್ಲೂ ಇದನ್ನ ಗಮನಿಸುವಾಗ ನಾವು ಕೂಡ ಅರ್ಥ ಮಾಡಿಕೊಳ್ಬಹುದು ಎಷ್ಟು ಗಂಭೀರವಾಗಿದೆ. ಸರಿಸುಮಾರು ಐನೂರು ಮೀಟರ್ಗೂ ಅಧಿಕ ಹೆಚ್ಚಿನ ಒಂದು ಪ್ರದೇಶದಲ್ಲಿ ಈ ಭೂಕುಸಿತ ಸಂಭವಿಸಿದೆ, ಗುಡ್ಡ ಜಾರಿಕೊಂಡು ಹೋಗಿದೆ. ಈಗ ಕೆಳಭಾಗದಲ್ಲಿ ನಾವು ನೋಡ್ತಾ ಇರುವಂತಹ ಅಡಿಕೆ ತೋಟ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕುಸಿಯುವಂತಹ ಆತಂಕವಂತೂ ಇದ್ದೇ ಇದೆ. ಯಾಕಂತ ಹೇಳಿದ್ರೆ ಇದು ಈ ಹಿಂದಿನ ಸ್ಥಾನದಲ್ಲಿ ಇಲ್ಲ ಅಥವಾ ಇದರ ಒಂದು ತಳಪಾಯ ಭದ್ರವಾಗಿಲ್ಲ. ಮೇಲ್ಭಾಗದಿಂದ ಇನ್ನೊಂದಷ್ಟು ನೀರು ಬಂದು ಮಣ್ಣು ಸಡಿಲಗೊಂಡ್ರೆ ಇದು ಕೂಡ ಈ ಪ್ರದೇಶ ಸಮೇತವಾಗಿ ಕೆಳಗಡೆ ಕುಸಿಯೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಎಸ್, ಯಾವ ರೀತಿ ಗುಡ್ಡ ಕುಸಿತ ಆಯಿತು ಅನ್ನುವಂಥದ್ದನ್ನು ನಿಮಗೆ ಇನ್ನೊಂದಷ್ಟು ಸ್ಪಷ್ಟವಾಗಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ನೀವು ನೋಡ್ತಾ ಇದ್ದೀರಿ, ಇದು ಒಂದು ಈ ಭೂಕುಸಿತ ಆದಂತಹ ಗುಡ್ಡದ ಮಧ್ಯಭಾಗದಲ್ಲಿ ನಾವಿದ್ದೇವೆ. ಅಂದರೆ ತೋಟದ ನಡುವೆ ಇರುವಂಥದ್ದು ಈ ಈ ಜಾಗ ಕೆಳಗಡೆ ಕುಸಿತ ಆಗಿರುವಂಥದ್ದು ನೀವು ಸ್ಪಷ್ಟವಾಗಿ ನೋಡ್ತಾ ಇದ್ದೀರಿ. ಅಡಿಕೆ ಗಿಡಗಳ ಸಮೇತವಾಗಿ ಗುಡ್ಡ ಕುಸಿತ ಆಗಿದೆ. ನೇರವಾಗಿ ಮನೆಯ ಬಳಿಗೆ, ಮನೆಯ ಅಂಗಳವನ್ನು ತಲುಪಿರುವಂಥದ್ದು ನೀವು ನೋಡ್ತಾ ಇರುವಂಥದ್ದು. ಬಹುಶಃ ಇಲ್ಲಿಂದ ಗಮನಿಸಿದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಆಗಿದೆ ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ಬೋದು. ಇಲ್ಲಿರುವಂತಹ ಸರಿಸುಮಾರು ನೂರಕ್ಕೂ ಅಧಿಕ ಅಡಿಕೆ ಗಿಡಗಳ ಪೈಕಿ ಐವತ್ತಕ್ಕೂ ಅಧಿಕ ಗಿಡಗಳು ಈಗ ಈ ಮಣ್ಣಿನ ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿದೆ ಅನ್ನುವಂಥದ್ದು ನೀವು ನೋಡಬಹುದು. ಫಸಲನ್ನು ತುಂಬಿಕೊಂಡಂತಹ ಗಿಡಗಳು ಯಾವ ರೀತಿ ಮುರಿದುಕೊಂಡು ಬಿದ್ದಿದೆ ಅನ್ನುವಂಥದ್ದು, ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಖಂಡಿತವಾಗ್ಲೂ ಇದು ನೋಡುವಂಥವರ ಒಂದು ಕಣ್ಣಲ್ಲಿ ನೀರನ್ನು ತರಿಸುವಂಥದ್ದು. ಅಷ್ಟೊಂದು ಜತನದಿಂದ, ಅಷ್ಟೊಂದು ಅಕ್ಕರೆಯಿಂದ ಬೆಳೆಸಿದಂತಹ ಅಡಿಕೆ ಗಿಡಗಳು ಈ ರೀತಿ ಆಗಿರುವಂಥದ್ದನ್ನು ಕಂಡ್ರೆ, ಕೃಷಿ ನಾಶ ಆಗಿರುವಂಥದ್ದನ್ನು ಕಂಡ್ರೆ ಖಂಡಿತವಾಗ್ಲೂ ಎಂತಹವರಿಗಾದರೂ ಬೇಸರ ಆಗೇ ಆಗುತ್ತೆ. ಇಲ್ಲಿಂದ ಗಮನಿಸಿದ್ರೆ ನಿಮಗೆ ಸ್ಪಷ್ಟವಾಗಿ ಈ ಒಂದು ದುರಂತದ ತೀವ್ರತೆ ಎಷ್ಟಿದೆ ಅನ್ನುವಂಥದ್ದು ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಎಸ್, ಈಗ ಮೇಲ್ಭಾಗದಿಂದ ಕೂಡ ನಾವು ಗಮನಿಸಿದ್ವಿ ಎಷ್ಟು ಅಪಾಯ ಇದೆ ಅನ್ನುವಂಥದ್ದು. ಅಂದ್ರೆ ಕೆಳಗಡೆಯಿಂದ ನೋಡುವಾಗ ಏನೋ ಒಂದಷ್ಟು ಮಣ್ಣು ಬಿದ್ದಂತಹ ಒಂದು ಸನ್ನಿವೇಶ ನಮಗೆ ಕಾಣಿಸುತ್ತೆ. ಆದ್ರೆ ಮೇಲ್ಭಾಗದಿಂದ ನೋಡಿದಾಗ ಖಂಡಿತ ಇದು ಈ ಮನೆ ಮುಂದಕ್ಕೆ ಎಷ್ಟು ಅಪಾಯವನ್ನು ಹೊಂದಿಕೊಂಡಿದೆ ಅನ್ನುವಂಥದ್ದು ನಮಗೆ ಖಂಡಿತ ಅರ್ಥ ಆಗುತ್ತೆ ಅನ್ನುವಂಥದ್ದು. ಸೊ ನೀವು ಇನ್ನೊಮ್ಮೆ ಗಮನಿಸಿದ್ರು ಕೂಡ ನಿಮಗೆ ಅರ್ಥ ಆಗುತ್ತೆ, ಮೇಲ್ಭಾಗದಿಂದ ಆ ಸಡಿಲಗೊಂಡಿರುವಂತಹ ಮಣ್ಣು ಕುಸಿಯುತ್ತಾ ಬಂದ್ರೆ ಇನ್ನೊಂದಷ್ಟು ಅಂದ್ರೆ ಅಲ್ಲಿ ನೀರಿನ ಹರಿವಿಕೆ ಕೂಡ ನಿಮಗೆ ಕಾಣ್ತಾ ಇರಬಹುದು. ನೀರು ಹರಿದು ಬರ್ತಾ ಇದೆ. ಬಹುಶಃ ಕ್ಯಾಮರಾ ಕಣ್ಣಿಗೆ ಎಷ್ಟು ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಆದ್ರೆ ಖಂಡಿತವಾಗ್ಲೂ ಆ ನೀರು, ಆ ಒರತೆಯ ನೀರು ಜೊತೆಗೆ ಮಳೆಯ ನೀರು ಕೂಡ ಮೇಲ್ಭಾಗದಿಂದ ಹರಿದುಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಮಣ್ಣು ಸಡಿಲಗೊಳ್ತಾ ಇರುವಂತಹ ದೃಶ್ಯಗಳು ಕೂಡ ನಮಗೆ ಕಾಣಿಸ್ತಾ ಇದೆ. ಹೀಗೆ ಮಣ್ಣು ಸಡಿಲಗೊಳ್ತಾ ಹೋದ ಹಾಗೆ ಮುಂದಕ್ಕೆ ಇನ್ನೊಂದಷ್ಟು ಗುಡ್ಡ ಕುಸಿಯುವಂತ ಅಪಾಯ ಇದೆ. ಮಳೆ ಹೆಚ್ಚಾದ ಹಾಗೆ ಖಂಡಿತವಾಗ್ಲೂ ಈ ಭಾಗದಲ್ಲಿರುವಂತಹ ಮನೆಗೆ ಮುಂದಕ್ಕೆ ಅಪಾಯ ಇದೆ. ಈ ಮಳೆಗಾಲದಲ್ಲಂತೂ ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಮುಂದಕ್ಕೆ ಕೂಡ ಏನು ಅನ್ನುವಂಥ ಪ್ರಶ್ನೆ, ಬೇರೆ ಮನೆ ಕಟ್ಟೋದಕ್ಕೆ ಬೇರೆ ಜಾಗ ಇಲ್ಲ, ಜೊತೆಗೆ ಆರ್ಥಿಕವಾಗಿಯೂ ಒಂದಷ್ಟು ಸಮಸ್ಯೆಗಳಿದೆ ಅನ್ನುವಂಥದ್ದನ್ನ ಈ ಮನೆಯ ಈ ಜಾಗದ ಮಾಲಕರಾಗಿರುವಂತಹ ತೀರ್ಥಾನಂದ ಗೌಡ ಹೇಳಿದ್ದಾರೆ ಅನ್ನುವಂಥದ್ದು. ಸೊ ಇವರಿಗೆ ಒಂದು ವ್ಯವಸ್ಥೆಗಳಾಗಲಿ, ಜೊತೆಗೆ ಈ ಒಂದು ಪ್ರಾಕೃತಿಕವಾಗಿ ನಡೀತಾ ಇರುವಂತಹ ವಿಕೋಪಗಳಿಗೆ ವಿಕೋಪಗಳು ಕಡಿಮೆಯಾಗಲಿ, ಆ ಮೂಲಕ ಮತ್ತೆ ಎಲ್ಲವೂ ಕೂಡ ಶಾಂತಿ ಸುವ್ಯವಸ್ಥಿತವಾಗಿ ಇರಲಿ ಅನ್ನುವಂಥದ್ದು ಸುದ್ದಿಯ ಆಶಯ. ವಸಂತ್ ಪುಣಚ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.